ಸಿದ್ದಾಪುರ ಗ್ರಾಮದ ಮರಡಿ ತೋಟದಲ್ಲಿ 3ನೇಯ ವರ್ಷದ ಜಾತ್ರಾ ಮಹೋತ್ಸವ ಜರುಗಿದ್ದು, ಮೂಲ ಮಹಾ ಸಂಸ್ಥಾನದ ಬಬಲಾದಿ 50ನೆಯ ಶಾಖಾ ಮಠದ ಸಿದ್ದಾಪುರ ಗ್ರಾಮದ ಮರಡಿ ತೋಟದಲ್ಲಿ ಚಂದ್ರವ್ವ ತಾಯಿ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮುತ್ಯ ಹಾಗೂ ಚಿಕ್ಕಯ್ಯ ಮುತ್ಯ ಇವರ 3ನೇಯ ವರ್ಷದ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗಿತ್ತು. ಇನ್ನು ಜಿಮ್ಮು ಸರಸಟ್ಟಿ ಇವರ ತೋಟದ ಮನೆಯಿಂದ ಕೂಡಲ ಸಂಗಮದ ಶ್ರೀ ಡಾಕ್ಟರ್ ಬಸವ ಪ್ರಕಾಶ್ ಸ್ವಾಮೀಜಿ, ಬಲಬಲದಿ ಶಾಖಾ ಮಠದ ಕೊಡಗನೂರು ಗ್ರಾಮದ ಶ್ರೀ ಸದಾಶಿವ ಮಹಾರಾಜರು ಹಾಗೂ ಸಿದ್ದಾಪುರ ಗ್ರಾಮದ ಕಾಡಯ್ಯ ಸ್ವಾಮೀಜಿ, ಇನ್ನು ಹಲ್ಯಾಳ ಗ್ರಾಮದ ಗುರು ಸಿದ್ದೇಶ್ವರ ಸ್ವಾಮೀಜಿಗಳು ಹಾಗೆ ಸುಟ್ಟಟ್ಟಿ ಗ್ರಾಮದ ಶ್ರೀ ಕಲ್ವೇಶ್ವರ ಸ್ವಾಮೀಜಿ ಇವರುಗಳನ್ನ ಶುಭಕರ ವಾದ್ಯ ಮೇಳದೊಂದಿಗೆ ಪುಷ್ಪ ವೃಷ್ಟಿ ಮಾಡುವ ಮೂಲಕ ಮರಡಿ ತೋಟದ ಚಂದ್ರವ್ವ ತಾಯಿ ಹಾಗೂ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮುತ್ಯ ಚಿಕ್ಕಯ್ಯ ಮುತ್ಯ ದೇವಸ್ಥಾನದವರೆಗೆ ಭಕ್ತರು ಸ್ವಾಗತಿಸಿಕೊಂಡು ಬಂದರು. ಇನ್ನು ವೇದಿಕೆ ಮೇಲೆ ರಾಮಾಚಾರಿ ದಂಪತಿಗಳಿಂದ ಹಾಗೂ ಭಕ್ತರಿಂದ ಎಲ್ಲ ಸ್ವಾಮೀಜಿಗಳಿಗೆ ಗೌರವ ಸತ್ಕಾರ ಮತ್ತು ಪಾದಪೂಜೆ ಮಾಡುವ ಕಾರ್ಯಕ್ರಮ ಜರುಗಿತ್ತು. ಇನ್ನು ಶ್ರೀಗಳಿಂದ ದೇವಸ್ಥಾನದ ಪೂಜಾರಿ ರಾಮಾಚಾರಿ ಇತ್ತನಿಗೆ ಸತ್ಕರಿಸಿ ಗೌರವಿಸಿ ಪುಷ್ಪವೃಷ್ಟಿ ಮಾಡಿದ್ರು. ನಂತರ ಶ್ರೀಗಳಿಂದ ಅನ್ನ ಪ್ರಸಾದ ವಿನಿಯೋಗ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಶ್ರೀ ಡಾಕ್ಟರ್ ಬಸವ ಪ್ರಕಾಶ್ ಸ್ವಾಮೀಜಿ ಕೂಡಲ ಸಂಗಮ ಮತ್ತು ಹಲ್ಯಾಳ ಗ್ರಾಮದ ಗುರು ಸಿದ್ದೇಶ್ವರ ಸ್ವಾಮೀಜಿಯವರು ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿ ಭಕ್ತರಿಗೆ ಹಾರೈಸಿದ್ರು ಹಾಗೆ ಆಶೀರ್ವದಿಸಿದ್ರು ಕೂಡ. ಇನ್ನು ಈ ಸಂದರ್ಭದಲ್ಲಿ ದೇವಸ್ಥಾನದ ಕಮಿಟಿ ಸದಸ್ಯರು ಮತ್ತು ಸದಾಶಿವ ಮುತ್ಯಾನ ಭಕ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು.
ಗಂಡ ಹೆಂಡತಿಗೆ ಸಂಬಂಧ ಇಲ್ಲ, ಹೆಂಡತಿ ಗಂಡನಿಗೆ ಸಂಬಂಧ ಇಲ್ಲ, ತಮ್ಮ ತಂಗಿಗೆ ಸಂಬಂಧ ಇಲ್ಲ, ಅಕ್ಕ ಅಣ್ಣನಿಗೆ ಸಂಬಂಧ ಇಲ್ಲ. ಆ ರೀತಿ ಕಾಲ ನಿರ್ಮಾಣ ಆಗಿದೆ. ಕಲಿಯುಗದ ಸಂಧಿ ಕಾಲ ಅಂತ ಹೇಳಿ ನಾವು ಕರಿತೀವಿ. ಅದಕ್ಕಾಗಿ ಇವರೆಲ್ಲ ಬಬಲಾದಿಯ ಸದಾಶಿವ ಚಕ್ರವರ್ತಿ ಮುತ್ಯ ಯಾರ ಪರಂಪರೆ ಅವರಪ್ಪ ಅಂತಂದ್ರೆ ಉಳವಿಯ ಚನ್ನ ಬಸವಣ್ಣನ ಪರಂಪರೆಯ ಕಾಲಜ್ಞಾನಿಗಳು. ತಾವೆಲ್ಲರೂ ಮರಿಬಾರ್ದು, ತಾವೆಲ್ಲರೂ ಕೂಡ ಮರಿಬಾರ್ದು. ಅದಕ್ಕಾಗಿ ಒಂದು ಕಾಲಜ್ಞಾನದ ವಚನವನ್ನ ನಾನು ಇಲ್ಲಿ ತಮ್ಮೆಲ್ಲರಿಗೂ ಕೂಡ ಹೇಳ್ತೇನೆ. ಮುಗ್ಧ ಸಂಗಯ್ಯನ ಕಾಲಜ್ಞಾನ ಹೇಳ್ತದೆ, ಸತ್ಯ ಶರಣರು ಉಳುವಿಗೆ ಸಾಗಿ ಮಿಥ್ಯಾದಿ ಕಲ್ಯಾಣ ಹಾಳೋ ಬಸವಯ್ಯ, ಮತ್ತೆ ನೀವು ಬರುವುದಕ್ಕೆ ಸತ್ಯ 770 ವರ್ಷ ಬಸವಯ್ಯ ಅಂತ ಹೇಳ್ತಾರ.
ಅದಕ್ಕಾಗಿ ಸತ್ಯ ಶರಣರು ಯಾವ ರೂಪದೊಳಗೆ ಬರ್ತಾರಪ್ಪ ಅಂತಂದ್ರೆ ಎಲ್ಲ ಮಹಾತ್ಮ ರೂಪದೊಳಗಡೆ ಬರ್ತಾರ ಅಂತ ಹೇಳ್ತಾರೆ. ಅವಾಗ ಪ್ರಪಂಚದಲ್ಲಿ ಅಜ್ಞಾನ, ಅಂಧಕಾರ, ಅತ್ಯಾಚಾರ, ಕೊಲೆ, ಸುಲಿಗೆ ಇವೆಲ್ಲವೂ ಜಾಸ್ತಿಯಾಗಿ ಮತ್ತೆ ಹಳಿ ನೀರು ಹೋಗಿ ಹೊಸ ನೀರು ಬರುವಂತ ಕಾಲ ಇದು ಸಂಧಿ ಕಾಲ. ಅದಕ್ಕಾಗಿ ಬಹಳ ದೂರ ಏನ್ ಹೋಗ್ಬಾರ್ದು. ಮೊನ್ನೆ ಕುಂಭಮೇಳ ಪ್ರಾರಂಭ ಆದಾಗ ಗುರು, ಶುಕ್ರ, ಶನಿ, ಮಂಗಳ ಗ್ರಹಗಳು ಕಣ್ಣಿ ಕಾಣ್ತಾ, ನಮಗೆಲ್ಲ ಆಕಾಶದಲ್ಲಿ ಕಣ್ಣಿ ಕಾಣ್ತಾ ಇದ್ವು ಗ್ರಹಗಳೆಲ್ಲವೂ ಕೂಡ. ಇದನ್ನ ಸದಾಶಿವ ಚಕ್ರವರ್ತಿಗಳು ಅವಾಗಲೇ ಬರೆದಿಟ್ಟಿದ್ರು. ಈ ರೀತಿ ಗ್ರಹಗಳು ಕಾಣ್ತವೆ. 2025ನೇ ಇಸುವಿಗೆ ಗುರು ಗ್ರಹ ಕಾಣುತ್ತೆ, ಮಂಗಳ ಗ್ರಹ ಕಾಣುತ್ತೆ, ಶನಿ ಗ್ರಹ ಕಾಣುತ್ತೆ ಅಂತ ಹೇಳಿ. ಆನಂತರ ಮೊನ್ನೆ ಆಯ್ತು ಗ್ರಹಣ, ಬ್ಲಡ್ ಮೂನ್ ಅಂತ ಕರೀತಾರೆ, ಲೂನಾರ್ ಎಲಿಪ್ಸ್ ಬ್ಲಡ್ ಮೂನ್ ಅಂತಂದ್ರೆ ರಕ್ತದ ವರ್ಣ ಚಂದ್ರಗ್ರಹಣ ಮೊನ್ನೆ ಅದು ಆಗೋಯ್ತು, ಭಾರತದಲ್ಲಿ ಕಾಣ್ಲಿಲ್ಲ. ಇದನ್ನು ಕೂಡ ಚಕ್ರವರ್ತಿ ಸದಾಶಿವ ಮುತ್ಯಾರವರು ಬರೆದಿಟ್ಟು ಹೋಗಿದ. ಸಾಮಾನ್ಯ ಕಾಲಜ್ಞಾನ ಅಲ್ಲ, ಹಿಂದಾಗಿದ್ದು ಈಗ ನಡೆಯೋದು, ಇನ್ನು 1000 ವರ್ಷ ಬಿಟ್ಟು ಏನ್ ಆಗ್ತದಲ್ಲ ಅದನ್ನ ಸದಾಶಿವ ಚಕ್ರವರ್ತಿಗಳು ಬರೆದಿಟ್ಟು ಹೋಗಿದ್ದಾರೆ. ಯಾರ ಗುರುವಿಗೆ ಶರಣಾಗ್ತೀರಿ, ಯಾರ ಲಿಂಗಕ್ಕೆ ಶರಣಾಗ್ತೀರಿ, ಯಾರ ಜಂಗಮರಿಗೆ ಶರಣಾಗ್ತೀರಿ, ಅವ್ರಿಗೆ ಮಾತ್ರ ಉಳಿಗಾಲ ಇದೆ, ಉಳಿದವ್ರಿಗೆ ಉಳಿಗಾಲ ಇಲ್ಲ. ಇನ್ನು ಮ್ಯಾಲ 2020 ಮ್ಯಾಚ್ ಅಂತ ಕರಿತೀವಿ ನೋಡ್ರಿ, ಯಾವ್ದು 2020ರಿಂದ ಪ್ರಾರಂಭ ಆಗಿದೆ 2020 ಮ್ಯಾಚ್. ಕೊರೋನಾ ರೋಗ ಹೆಂಗ್ ಬಂತು ನೋಡ್ರಿ, ಎಂತ ದೊಡ್ಡ ದೊಡ್ಡ ಉದ್ಯಮಿಗಳು ಕೊರೋನಾ ರೋಗದಲ್ಲಿ.
ಒಂದು ಸಂಘಟನೆಯಾಗಿ ಅನುದಾನ ತೆಗೆದುಕೊಂಡು ಏನೋ ಒಂದು ಗುಡಿ ಮಾಡ್ರಿ, ದೊಡ್ಡದು ಬೆಳೀತೈತಿ. ಆ ನಂತರ ಹಿಂದೆ ಸದಾಶಿವಮೂರ್ತಿ ಅವರು ಕುಡಿದಿರ್ತಕ್ಕಂಥದ್ದು ಸರಾಯಿ ಅಂತಂದ್ರೆ ಈ ಬೆಲ್ಲ ಮಾಡುವಾಗ ಬೆಲ್ಲ ಹಣ ನೀರಾಗ್ತಂತ ಅದು ಗಟ್ಟಿ ಆಗ್ತಿದ್ದಿಲ್ಲ. ಆ ಬೆಲ್ಲ ಬೇಲದ ಹಣ್ಣು ಅಂತಂದು ಇರ್ತದೆ, ಬೇಲದ ಚಕ್ಕಿ, ಬೇಲದ ಹಣ್ಣು ಅವೆಲ್ಲ ಹಾಕಿ ಇನ್ನೂ ಬೇರೆ ಬೇರೆ ವನಸ್ಪತಿ ಹಾಕಿ ರೆಡಿ ಮಾಡಿ ಮಣ್ಣಿನ ಪಡಗ ಅಂದ್ರೆ ಅದು ಮಣ್ಣಿನ ಗಡಿಗೆ ಅಂತ ಇರ್ತಾರೆ, ತಗ್ಗು ತೋಡಿ ಅದ್ರಾಗ ಒಂದು ಮಣ್ಣಿನ ಗಡಿಗೆ ಇಟ್ಟು ಮತ್ತೊಂದು ಮಣ್ಣಿನ ಗಡಿಗೆ ತಗೊಂಡು ಸ್ವಲ್ಪ ಹೋಲ್ ಮಾಡಿ ಇದೆಲ್ಲ ಕಷಾಯ ಮಾಡಿ ಅದ್ರಾಗ ಹಾಕಿ ಮುಚ್ಚಳ ಮುಚ್ಚಿ ಬಟ್ಟೆ ಕಟ್ಟಿ ಮಣ್ಣು ಮುಚ್ಚಿ 3 ತಿಂಗಳು ಬಿಟ್ಬಿಟ್ರೆ ಕಷಾಯ ತಯಾರಾಗ್ತಿತ್ತು. ಅದನ್ನು ಕುಡಿದ್ರೆ ನೋಡ್ರಿ ಹಸಿವು ಆಗ್ತಿತ್ತು, ರಕ್ತ ಆಗ್ತಿತ್ತು, ಶರೀರ ಹಾಳಾಗ. ಆ ಮುತ್ತಿನ ಹೆಸರು ಹೇಳಿ ನಾವು ಈಗಿಂದ ಏನು ಕಬ್ಬಿನಿಂದ ತಯಾರಾದ ಸರಾಯಿ ಐತಿ ನೋಡ್ರಿ, ಇದನ್ನು ಕುಡಿದು ಬಿಟ್ರೆ ಕಿಡ್ನಿನೂ ಹೋಗ್ತಾವ, ಲಿವರು ಹೋಗ್ತೈತಿ, ಮನೆ ಹಾಳಾಗ್ತೈತಿ. ಅದಕ್ಕೆ ಭಾಳ ಹುಷಾರಿರ್ರಿ. ಯಾವ್ದು ಕುಡಿಯೋದು ಎಂಥದ್ದು ಕುಡಿಬೇಕು, ಒಳ್ಳೆ ಹಾಲು ಕುಡೀರಿ. ಹಾಲಿಟ್ಟು ಸದಾಶಿವ ಮತ್ತಿನ ಹತ್ರ ಹಾಲಿಟ್ಟು ಹಾಲು ಕುಡೀರಿ. ಹಿಂಗೆ ಯಾಕಂದ್ರೆ ಅಂತ ನಮ್ಮನ್ನು ಬೈಬೇಡ್ರಿ, ಯಾಕಂದ್ರೆ ನಿಮ್ಮ ಶರೀರ ಗಟ್ಟಿರ್ಬೇಕು, ನಿಮ್ಮ ಲಿವರ್ ಗಟ್ಟಿರ್ಬೇಕು. ಯಾಕಂದ್ರೆ ಎಲ್ಲ ಧರ್ಮದವ್ರು ಚೆನ್ನಾಗಿರ್ಬೇಕು. ನಮಗೇನಾಗಿದ್ರೆ ನಾವು ಚೆನ್ನಾಗಿರ್ತೀವಿ ಅಂತಂದು ಈ ಸಮಯದಲ್ಲಿ ಹೇಳೋದಲ್ಲ, ಒಂದು ಸಣ್ಣದ ವಚನ ಹೇಳಿ ಮುಗಿಸ್ಬಿಡ್ತೀನಿ.